ಸಮುದ್ರ ತಳ ಸೇರುತ್ತಿದೆ ಬೃಹತ್ ನಗರ. ಭೂಕಂಪ ಪ್ರವಾಹಕ್ಕೆ ಹೆದರಿ ಆ ದೇಶ ಮಾಡ್ತಿರುವುದೇನು? Hello Nusantara, good bye Jakarta. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಜಗತ್ತಿನ ಅತಿ ದೊಡ್ಡ ದ್ವೀಪ ರಾಷ್ಟ್ರ, ಜನಸಂಖ್ಯೆಯಲ್ಲಿ ವಿಶ್ವದ 4ನೇ ದೊಡ್ಡ ದೇಶ Indonesia ಈಗ ದೊಡ್ಡ ಕೆಲಸಕ್ಕೆ ಕೈ ಹಾಕ್ತಾ ಇದೆ, ಹೊಸ ರಾಜಧಾನಿ ಕಟ್ಟೋಕೆ. ಹಾಗಿದ್ರೆ Indonesia ದ ಈ ಸಾಹಸಕ್ಕೆ ಏನು ಕಾರಣ? ಮೆಟ್ರೋಪಾಲಿಟನ್ Jakarta ದಿಂದ ದೂರ ಸರಿತಿರೋದು ಯಾಕೆ? ಏನಾಗ್ತಾ ಇದೆ ಆ ಇಸ್ಲಾಮಿಕ್ ದೇಶದಲ್ಲಿ? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹೊಸ ರಾಜಧಾನಿ ಕಟ್ಟುತ್ತಿದೆ Indonesia. ಸ್ನೇಹಿತರೆ, Indonesia ಅಂದರೆ ಯಾರಿಗೂ ಗೊತ್ತಿಲ್ಲ. Pacific ಮತ್ತು ಹಿಂದೂ ಮಹಾಸಾಗರಗಳ ನಡುವೆ ತೀರಾ ಹರಡಿಕೊಂಡಂತಿರೋ ಈ ದೇಶ ಜನಸಂಖ್ಯೆಯಲ್ಲಿ, ಆರ್ಥಿಕತೆಯಲ್ಲಿ, ಸೈನಿಕವಾಗೂ ಕೂಡ ಆ ಭಾಗದ ಪ್ರಭಾವಿ ರಾಷ್ಟ್ರ. ಒಂದು ಕಾಲದಲ್ಲಿ ಹಿಂದೂ ಮತ್ತು ಬೌದ್ಧ ಧರ್ಮದವರಿದ್ದ Indonesia ಈಗ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರ. ಇಲ್ಲಿ ಹೊಸ ರಾಜಧಾನಿ ಕಟ್ಟೋ ಕೆಲಸ 2022ರಲ್ಲೇ ಶುರುವಾಗಿತ್ತು. ಈಗ ಕಾಮಗಾರಿಯ ವೇಗ ಹೆಚ್ಚಾಗಿದೆ. ಅಂದಹಾಗೆ ಹೊಸ ರಾಜಧಾನಿಯ ಹೆಸರೇನು ಗೊತ್ತಾ? ನುಸಾಂತರ. ಈಗ ನೀವು ಮ್ಯಾಪಲ್ಲಿ ನೋಡ್ತಿರ್ಬೋದು, ರಾಜಧಾನಿ Jakarta ದಿಂದ ಸುಮಾರು 2,500 ಕಿಲೋಮೀಟರ್ ದೂರ ಇರೋ ಈ ಜಾಗದಲ್ಲಿ Indonesia ದ ಬೋರ್ನಿಯೋ ದ್ವೀಪದಲ್ಲಿ ಈಗ ಈ ಹೊಸ ರಾಜಧಾನಿ ಬರ್ತಾ ಇದೆ. ಬೋರ್ನಿಯೋ ಅನ್ನೋದು Indonesia ದ ಮೂರನೇ ಅತಿ ದೊಡ್ಡ ದ್ವೀಪ. ಇಲ್ಲೇ ನುಸಾಂತರ ನಿರ್ಮಾಣ ಆಗ್ತಾ ಇದೆ. 2,56,142 ಹೆಕ್ಟೇರ್ ಪ್ರದೇಶದಲ್ಲಿ ಕಾಮಗಾರಿ ಆಗ್ತಾ ಇದೆ. ಒಟ್ಟು $35 ಬಿಲಿಯನ್ ಅಂದರೆ 2,90,000 ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡಲಾಗ್ತಿದೆ. ನಮ್ಮಲ್ಲೊಂದು ಮೀಡಿಯಂ ಸೈಜ್ ರಾಜ್ಯದ ಒಂದು ಬಜೆಟ್ ಅಷ್ಟು ಹಣವನ್ನು ಈ ಒಂದು ಹೊಸ Capital ಬಿಲ್ಡ್ ಮಾಡೋಕೆ ಖರ್ಚು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಕೆಲಸ ಕೂಡ ನಡೀತಾ ಇದೆ. ಸುಮಾರು 2 ಲಕ್ಷ ಕಾರ್ಮಿಕರು ಶ್ರಮ ಹಾಕ್ತಿದ್ದಾರೆ. ಸರ್ಕಾರಿ ಕಟ್ಟಡಗಳು, ಬಿಸ್ನೆಸ್ ಪಾರ್ಕ್ಗಳು, ರೈಲ್ವೆ ನಿಲ್ದಾಣ, ರಸ್ತೆ, ಏರ್ಪೋರ್ಟ್ ಹೀಗೆ ಎಲ್ಲವನ್ನ ನಿರ್ಮಾಣ ಮಾಡಲಾಗ್ತಿದೆ. 20 ವರ್ಷಗಳಲ್ಲಿ ಅಂದರೆ 2045ರ ಹೊತ್ತಿಗೆ ಈ ನಗರ ಪೂರ್ಣವಾಗೋ ನಿರೀಕ್ಷೆ ಇದ್ದು, ಸಾಂಕೇತಿಕವಾಗಿ 2024ರ ಆಗಸ್ಟ್ ತಿಂಗಳಲ್ಲಿ ಇದು ಉದ್ಘಾಟನೆಯಾಗುತ್ತೆ. ಈ ಮೂಲಕ Indonesia ಅನ್ನೋ ಬೃಹತ್ ದ್ವೀಪ ರಾಷ್ಟ್ರ ತನ್ನ ರಾಜಧಾನಿ ಬದಲಾವಣೆಗೆ ದಿನಗಳನ್ನು ಎಣಿಸ್ತಾ ಇದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಸುಮ್ಮನೆ ದುಡ್ಡು ಜಾಸ್ತಿ ಆಯಿತು ಅಂತ ಇನ್ನೊಂದು ಸಿಟಿ ಕಟ್ಟೋಣ ಅಂತ ಕಟ್ತಾ ಇದ್ದಾರಾ? ಸ್ನೇಹಿತರೆ, ಈ ಭರ್ಜರಿ ಯೋಜನೆ ಹಿಂದೆ ಒಂದು ದುರಂತ ಮತ್ತು ಕರಾಳ ಕಥೆ ಕೂಡ ಇದೆ, ಅಥವಾ ದೊಡ್ಡ ಅನಿವಾರ್ಯತೆ ಇದೆ. ಅದೇನು ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸಮುದ್ರ ಗರ್ಭಕ್ಕೆ Indo ರಾಜಧಾನಿ, ಮೆಟ್ರೋಪಾಲಿಟನ್ ನಗರಕ್ಕೆ ಇವು ಕೊನೆ ದಿನಗಳು. ಸ್ನೇಹಿತರೆ, Indonesia ದ ಈ ಹೊಸ ಯೋಜನೆಯ ಹಿಂದಿರೋ ದುರಂತ ಅನಿವಾರ್ಯತೆನೇ ಇದು. ರಾಜಧಾನಿ Jakarta ಇನ್ನು ಕೆಲವೇ ವರ್ಷಗಳಲ್ಲಿ ಅಂದರೆ 2050ಕ್ಕೆ ಮೂರನೇ ಒಂದು ಭಾಗದಷ್ಟು ಮುಳುಗು ಹೋಗುತ್ತೆ.
ಸಮುದ್ರದ ನೀರು ಮೇಲ್ ಬಂದು ಆ ಸಿಟಿಯ ರೂಪ ಚೇಂಜ್ ಆಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅರೆ, ಒಂದು ಸಿಟಿ ಈ ಥರ ದೊಡ್ಡ ಪ್ರಮಾಣದಲ್ಲಿ ಮುಳುಗಿ ಹೋಗೋದಾದ್ರೆ ಏನು ಕಾರಣ ಇದಕ್ಕೆ? ಹತ್ತಾರು ಕಾರಣ ಇವೆ. ಮೊದಲನೇದು ಜಾಗತಿಕ ತಾಪಮಾನ ಏರಿಕೆ. 40% Jakarta ಸಮುದ್ರ ಮಟ್ಟಕ್ಕಿಂತ ಕೆಳಗಿದೆ. ಜಾಗತಿಕ ತಾಪಮಾನ ಏರಿಕೆಯಿಂದ ಸಮುದ್ರ ಮಟ್ಟ ಏರಿಕೆಯಾಗ್ತಿದ್ದು 2050ರ ಹೊತ್ತಿಗೆ Jakarta ದ ಮೂರನೇ ಒಂದು ಭಾಗದಷ್ಟು ನೆಲ ನೀರು ನುಗ್ಗಿ ಜಲಸಮಾಧಿಯಾಗುತ್ತೆ. World Bank ಗ್ರೂಪ್ ಮತ್ತು ಏಷ್ಯನ್ ಬ್ಯಾಂಕ್ ಗ್ರೂಪ್ ಕೊಟ್ಟಿರೋ ಮಾಹಿತಿ ಪ್ರಕಾರ 25 ವರ್ಷಗಳಲ್ಲಿ Jakarta ದ 95% ಕರಾವಳಿ ಪ್ರದೇಶ ನೀರಿನ ಅಡಿಗೆ ಹೋಗುತ್ತೆ. ಕೆಲವೇ ವರ್ಷಗಳಲ್ಲಿ Jakarta 16 ಅಡಿ ಮುಳುಗೋ ಸಾಧ್ಯತೆ ಇದೆ ಅಂತ ತಜ್ಞರು ಹೇಳಿದ್ದಾರೆ. ಬಹಳ ದೊಡ್ಡ ಪ್ರಮಾಣದ ಭೂಮಿ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ಖುದ್ದು Jakarta ದ ಮೇಲೂ ಕೂಡ Indonesia ಜನ ಅತ್ಯಾಚಾರ ಮಾಡ್ತಿದ್ದಾರೆ. ಸುಮಾರು 1 ಕೋಟಿಗೂ ಅಧಿಕ ಜನ Jakarta ದಲ್ಲಿ ಬೀಡುಬಿಟ್ಟಿದ್ದು, ಪ್ರತಿ ಚದರ ಕಿಲೋಮೀಟರ್ಗೆ 17,000 ಜನ ವಾಸ ಮಾಡ್ತಿದ್ದಾರೆ. ಇದು ಆ ನಗರದ ಮೇಲೆ ಪ್ರೆಷರ್ ಜಾಸ್ತಿ ಮಾಡಿ ಪ್ರಾಕೃತಿಕವಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ರಿಯಲ್ ಎಸ್ಟೇಟ್ನಿಂದ ಹಿಡಿದು ಕೊಳವೆ ಬಾವಿ ತನಕ Jakarta ವನ್ನು ಹಿಂಡಿ ಹಿಪ್ಪೆ ಮಾಡಲಾಗಿದೆ. ಒಂದು ಕಾಲದಲ್ಲಿ ಮ್ಯಾಂಗ್ರೋವ್ ಕಾಡಾಗಿ ಜೌಗು ಪ್ರದೇಶವಾಗಿದ್ದ ಈ ಭೂಭಾಗದಲ್ಲಿ ಕಾಡು ಕಣ್ಮರೆಯಾಗಿ ಗಗನಚುಂಬಿಗಳು ಎದ್ದು ನಿಂತ್ಕೊಂಡ್ಬಿಟ್ಟಿವೆ. ಅಪಾರ್ಟ್ಮೆಂಟ್ಗಳು, ವಸತಿ ಗೃಹಗಳು, ಏರ್ಪೋರ್ಟ್, ರೈಲು ನಿಲ್ದಾಣ, ಶಾಪಿಂಗ್ ಮಾಲ್ ಕಡೆಗೆ ಗಣಿಗಾರಿಕೆಯನ್ನು ಕೂಡ ಮಾಡಿ ಈ ಪ್ರದೇಶವನ್ನು ಹಾಳು ಮಾಡಿ ಆಗಿದೆ. ಸದ್ಯ Jakarta ದ ಜೌಗು ಪ್ರದೇಶವನ್ನು 97%ನಷ್ಟು ಕಾಂಕ್ರೀಟ್ ಕಾಡಾಗಿ ಪರಿವರ್ತನೆ ಮಾಡಲಾಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, Jakarta ಇರೋದು ಜಾವಾ ದ್ವೀಪದಲ್ಲಿ. ಜಾವಾ ಅಂದ ಕೂಡಲೇ ನಮ್ಮಲ್ಲಿ ತುಂಬ ಜನಕ್ಕೆ ನೆನಪಾಗೋದೇ ಭೂಕಂಪ. ಯಾಕಂದರೆ Jakarta ಕೂಡ ರಿಂಗ್ ಆಫ್ ಫೈರ್ ಭಾಗದಲ್ಲಿ ಬರೋದ್ರಿಂದ ಹಾಗೂ ಇಲ್ಲಿ ಟೆಕ್ಟಾನಿಕ್ ಆಕ್ಟಿವಿಟಿ ಜಾಸ್ತಿ ಇರೋದ್ರಿಂದ ಆಗಾಗ ಭೂಕಂಪ, ಭೂಕುಸಿತ ಯಾವಾಗಲೂ ಆಗ್ತಾನೆ ಇರುತ್ತೆ. ಪ್ರಕೃತಿಯ ಬಳವಳಿ ಅದು. ಅದು ಸಾಲದಂತ ಇಲ್ಲಿ ತೋಡು ತೋಡು ಅಂತ ಕೊಳವೆ ಬಾವಿಗಳನ್ನು ತೋಡಿ ತೋಡಿ ನೀರನ್ನು ಹೊರಗೆ ತೆಗಿತಾ ಇದ್ದಾರೆ. 1.6 ಕೋಟಿ ಜನರಿಗೆ ನೀರು ಬೇಕಲ್ಲ, ಸಮುದ್ರದ ನೀರು ಕುಡಿದ್ರೆ ಉಳಿಯೋದಿಲ್ಲ. ಹೀಗಾಗಿ ಕೊರೆದು ಕೊರೆದು ನೀರು ಪೂರೈಕೆ ಕೆಲಸ ನಡೀತಾ ಇದೆ. ಜೊತೆಗೆ Jakarta ವಾರ್ಷಿಕವಾಗಿ ಅತಿ ಹೆಚ್ಚು ಮಳೆ ಬೀಳೋ ಜಾಗ. ಅಲ್ಲಿ ಮಳೆ ಬಂದಾಗಲೆಲ್ಲ ಅಲ್ಲಿರೋ 13 ನದಿಗಳು ಕೂಡ ತುಂಬಿ ಹರಿತವೆ. ಹಾಗೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ ಇವೆಲ್ಲ Jakarta ದ ಕುತ್ತಿಗೆ ಹಿಸುಕ್ತಾ ಇದೆ. ಹೀಗಾಗಿ ಹೊಸ ರಾಜಧಾನಿ ಕಟ್ಟಿಬಿಡೋಣ, ಒಂದ್ಸಲಿ ನೆಮ್ಮದಿ ಆಗ್ಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿನ ಸರ್ಕಾರ ಕೆಲಸ ಶುರು ಮಾಡಿದೆ. ನುಸಂತರವೇ ಯಾಕೆ? ಈ ಪ್ರಶ್ನೆ ಕೂಡ ಮೂಡುತ್ತೆ ನಿಮಗೆ. ಯಾಕಂದ್ರೆ ನುಸಂತರಕ್ಕೂ ಹಾಲಿ ರಾಜಧಾನಿ Jakarta ಗೂ ಸಾವಿರಾರು ಕಿಲೋಮೀಟರ್ ದೂರ ಇದೆ, 2,500 ಕಿಲೋಮೀಟರ್ಗಿಂತ ಜಾಸ್ತಿ. ಅಷ್ಟು ದೂರ ಯಾಕೆ ಹೋದ್ರು, ಹತ್ರದಲ್ಲೆಲ್ಲೂ ಇರಲಿಲ್ವಾ ಅನ್ನೋ ಪ್ರಶ್ನೆ ಕೇಳ್ಬೋದು. ಅದಕ್ಕೆ ಉತ್ತರ ಜಾವಾದ ಪ್ರಾಕೃತಿಕ ಸಮಸ್ಯೆ ಮತ್ತು ನುಸಂತರದ ವೈಶಿಷ್ಟ್ಯತೆ. ಜಾವಾಗೆ ಹೋಲಿಸ್ಕೊಂಡ್ರೆ ನುಸಂತರದಲ್ಲಿ ಭೂಕಂಪಗಳಾಗೋದು ಸ್ವಲ್ಪ ಕಮ್ಮಿ. ಜೊತೆಗೆ ಇದು ವಿಶಾಲವಾದ ಭೂಭಾಗ. ಒಂದು ವೇಳೆ ನಗರ ಬೆಳೀತಾ ಹೋದರೂ ಕೂಡ ಬೆಳೆಯೋಕ್ಕೆ ಜಾಗ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ Indonesia ಜಗತ್ತಲ್ಲಿ ಅತಿ ಹೆಚ್ಚು Population ಹೊಂದಿರೋ ದೇಶಗಳ ಪಟ್ಟಿಯಲ್ಲಿ 4ನೇ ಸ್ಥಾನದಲ್ಲಿ ಬರುತ್ತೆ. 28 ಕೋಟಿ ಜನ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ಭಾಗ ರಾಜಧಾನಿ ಆದರೆ ಅದ್ರ ಮೇಲೆ ಒತ್ತಡ ಬಿದ್ದೇ ಬೀಳತ್ತೆ. ಮತ್ತೆ ಜೊತೆಗೆ ವಸತಿ ಮತ್ತು ಆಹಾರ ಪೂರೈಕೆ ಮಾಡೋಕ್ಕೂ ಇದು ಹೇಳಿ ಮಾಡಿಸಿರೋ ಜಾಗ. ಅಪಾರ ಜಲಸಂಪತ್ತು ಮತ್ತು ವಾಸಯೋಗ್ಯ ಭೂಪ್ರದೇಶವನ್ನೂ ಈ ನುಸಂತರ ಹೊಂದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ನುಸಂತರ ಈಸ್ಟ್ ಕಾಲಿಮಾಂಟನ್ನಲ್ಲಿ ಬರುತ್ತೆ. ಇದು Indonesia ದ ಮೇನ್ಲ್ಯಾಂಡ್ನಲ್ಲಿರೋ ಪ್ರದೇಶ.
ಈ ಭಾಗದಲ್ಲಿ ರಾಜಧಾನಿ ಮಾಡಿಕೊಂಡ್ರೆ ಈಸಿಯಾಗಿ ಮಲೇಷಿಯಾ ಸೇರಿ ಅಕ್ಕಪಕ್ಕದ ದೇಶಗಳ ಜೊತೆ ವ್ಯಾಪಾರ ಮತ್ತು ಆಡಳಿತಾತ್ಮಕ ಸಂಬಂಧ ಈಸಿ ಆಗುತ್ತೆ ಅನ್ನೋದು Indonesia ದ ಪ್ಲಾನ್. ಈಗಾಗಲೇ ಅದಕ್ಕೆ ತಕ್ಕಂತೆ ಯೋಜನೆಗಳು ಕೂಡ ಆಗ್ತಿವೆ. ನುಸಂತರವನ್ನು ವಿಶ್ವದ ಎಕನಾಮಿಕ್ ಹಬ್ ಆಗಿ ರೂಪಿಸೋಕೆ Indonesia ಪ್ಲಾನ್ ಮಾಡಿ ಶ್ರಮ ಹಾಕ್ತಿದೆ. ಅದಕ್ಕಾಗಿ 6 ಎಕನಾಮಿಕ್ ಕ್ಲಸ್ಟರ್ಗಳನ್ನು ಕೂಡ ತರ್ತಾ ಇದ್ದಾರೆ. ಇದರಲ್ಲಿ clean technology industry cluster, integrated pharmaceutical industry cluster, sustainable agriculture industry, ecotourism and health tourism cluster, chemical products and byproducts cluster, low carbon energy cluster ಅಂತ ಕ್ಲಸ್ಟರ್ಗಳನ್ನು ಮಾಡಿಕೊಂಡು ಆರ್ಥಿಕವಾಗಿ ಮತ್ತು ಇತರ ಕ್ಷೇತ್ರಗಳಲ್ಲಿ ನಾವು ಪ್ರೋಗ್ರೆಸ್ ಆಗ್ತೀವಿ ಅಂತ ಹೋಪ್ ಇಟ್ಕೊಂಡಿದ್ದಾರೆ. ಇಲ್ಲಿ ಸಮರಿಂದ ನಗರವನ್ನು ಹಿಸ್ಟಾರಿಕ್ ಸೆಂಟರ್ ಮತ್ತು ಎನರ್ಜಿ ಸಿಟಿಯಾಗಿ, ಹಾಗೆ ಬಲಿಕ್ಪಾ ನಗರವನ್ನು Industry ನಗರವಾಗಿ ಬೆಳೆಸೋಕೆ ಪ್ಲಾನ್ ಹಾಕೊಳ್ಳಲಾಗಿದೆ. ಹೀಗೆ ಒಂದೊಂದು ಪ್ರದೇಶವನ್ನು ಒಂದೊಂದು ರೀತಿಯಲ್ಲಿ ಡೆವಲಪ್ ಮಾಡಲಾಗ್ತಾ ಇದೆ. ಸದ್ಯದ ಮಾಹಿತಿ ಪ್ರಕಾರ ಆಗಸ್ಟ್ 17ಕ್ಕೆ, ಅಂದರೆ Indonesia ದ ಸ್ವಾತಂತ್ರ್ಯ ದಿನಾಚರಣೆ ದಿನ ಇದು ಲಾಂಚ್ ಕೂಡ ಆಗುತ್ತೆ. ಆರಂಭಿಕವಾಗಿ ಸುಮಾರು 5 ಲಕ್ಷ ವಸತಿ ಗೃಹಗಳು ಇರಲಿದ್ದು, ಆಡಳಿತಾತ್ಮಕವಾಗೂ ಕೂಡ ಒಂದಷ್ಟು ಕಚೇರಿಗಳು ಅದೇ ದಿನ ಅಲ್ಲಿಗೆ ಶಿಫ್ಟ್ ಆಗುತ್ತೆ. ದೊಡ್ಡ ಸವಾಲು ಹೌದು. ಯಾಕಂದರೆ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ರಿಲೊಕೇಟ್ ಆಗೋದೇ ದೊಡ್ಡ ಚಾಲೆಂಜ್. ಅದರಲ್ಲಿ ಒಂದು ದೇಶದ ರಾಜಧಾನಿಯನ್ನು ಶಿಫ್ಟ್ ಮಾಡೋದು ಸುಲಭದ ಮಾತಲ್ಲ. ಅಫ್ಕೋರ್ಸ್ ರಾಜಧಾನಿ ಬದಲಾವಣೆ ಇದೇನು ಮೊದಲ ಬಾರಿಯಲ್ಲ, ಜಗತ್ತಲ್ಲಿ ತುಂಬ ಸಲ ಆಗಿದೆ, ತುಂಬ ಕಡೆ ಆಗಿದೆ. ಈ ಹಿಂದೆ ಬ್ರೆಜಿಲ್ ಕೂಡ ರಿಯೋ ಡಿ ಜನೈರೋದಿಂದ ಬ್ರೆಜಿಲಿಯಾಗೆ ರಾಜಧಾನಿಯನ್ನು ಶಿಫ್ಟ್ ಮಾಡಿತ್ತು. ನೈಜೀರಿಯಾ ಕೂಡ ಲ್ಯಾಗೋನಿಂದ ಅಬೂಜಾಗೆ ರಾಜಧಾನಿಯನ್ನು ಶಿಫ್ಟ್ ಮಾಡಿತ್ತು. ಹಾಗೆ ಕಜಕಿಸ್ತಾನ್ ಅಲ್ಮಾಟಿಯಿಂದ ನೂರ್ ಸುಲ್ತಾನ್ಗೆ, ಮಯನ್ಮಾರ್ ರ್ಯಾಂಗೂನ್ನಿಂದ ನಪಿಡಾವ್ಗೆ ರಾಜಧಾನಿಯನ್ನು ಶಿಫ್ಟ್ ಮಾಡಿದರು. ಆದರೆ ಇಲ್ಲಿ Indonesia ದ ಕೆಲಸ ಯಾಕೆ ದೊಡ್ಡ ಸಾಹಸ ಅಂದರೆ, ಹೊಸ ರಾಜಧಾನಿಗೂ ಹಳೆ ರಾಜಧಾನಿಗೂ 2,500 ಕಿಲೋಮೀಟರ್ ಇದೆ. ಜೊತೆಗೆ Jakarta ಮೆಟ್ರೋಪಾಲಿಟನ್ ನಗರ, ಒಂದು ಇಡೀ ನಗರವನ್ನು ಕಚೇರಿ, ವಸತಿ, ಮೂಲಸೌಕರ್ಯ ಎಲ್ಲವನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳಾಂತರ ಮಾಡೋದು ಅಷ್ಟು ಸುಲಭ ಇಲ್ಲ. ಆಡಳಿತ ವ್ಯವಸ್ಥೆಯನ್ನು ಮನೆ ಶಿಫ್ಟ್ ಮಾಡದಂತೆ ಶಿಫ್ಟ್ ಮಾಡಬೇಕು. ಜೊತೆಗೆ ಈ ನುಸಾಂತರ ಇದೆಯಲ್ಲ, ವಿಶಿಷ್ಟ ಸಸ್ಯ ಮತ್ತು ಪ್ರಾಣಿಗಳಿಂದ ಸಮೃದ್ಧವಾಗಿರೋ, ನೈಸರ್ಗಿಕವಾಗೂ ಕೂಡ ರಿಚ್ ಆಗಿರೋ ಪ್ರದೇಶ. ಹೀಗಾಗಿ ಇಲ್ಲಿ ನರಮಾನವನ ವಿಸ್ತರಣೆ ಆ ಪ್ರಾಣಿ ಪಕ್ಷಿಗಳ ಮೇಲೂ ಪ್ರಭಾವ ಬೀರುತ್ತೆ. ಈಗ ಆಲ್ರೆಡಿ ಅನೇಕ ಪರಿಸರವಾದಿಗಳು ರಾಜಧಾನಿ ಸ್ಥಳಾಂತರವನ್ನು ವಿರೋಧಿಸಿದ್ದಾರೆ. ಅರಣ್ಯ ನಾಶಕ್ಕಿದ್ದು ಕಾರಣ ಆಗುತ್ತೆ, ಪ್ರಾಣಿ ಪಕ್ಷಿಗಳು ಇದರಲ್ಲಿ ಸಮಸ್ಯೆ ಸಿಕ್ಕಾಕೊಳ್ತವೆ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ಸ್ಗಳಲ್ಲೂ ಕೂಡ ಈ ರೀತಿಯ ಒಂದು ಕನ್ಸರ್ನ್ ರೈಸ್ ಆಗೇ ಆಗುತ್ತೆ, ಇಲ್ಲೂ ಕೂಡ ಆಗಿದೆ. ಸೊ ಇದೆಲ್ಲ ಕಾರಣಗಳು Indonesia ದ ಕೆಲಸವನ್ನು ತುಂಬ ಚಾಲೆಂಜ್ ಆಗಿ ಬದಲಾಯಿಸ್ತವೆ. ಆದರೆ Indonesia ಗೆ ಒಂದು ದೇಶವಾಗಿದ್ದು ಅನಿವಾರ್ಯ ಮಾಡಲೇಬೇಕು, ಹೀಗಾಗಿ ಮಾಡ್ತಾ ಇದ್ದಾರೆ.